Hi friends, welcome to Info Kannada channel.
ಕಾಯಿಲೆಗಳು ಮನುಷ್ಯನಿಗೆ ಸಾಮಾನ್ಯ. ಭೂಮಿಯ ಮೇಲೆ ಕಾಯಿಲೆಗಳೇ ಬಾರದ ಮನುಷ್ಯನಿಲ್ಲ. ಕೆಲವು ಕಾಯಿಲೆಗಳು ಹೀಗೆ ಬಂದು ಹಾಗೆ ಹೋಗುತ್ತವೆ. ಇನ್ನು ಕೆಲವು ಕಾಯಿಲೆಗಳು ಮನುಷ್ಯನ ಜೀವವನ್ನೇ ತೆಗೆದುಬಿಡುತ್ತವೆ. ಆದರೆ ಇನ್ನು ಕೆಲವು ಕಾಯಿಲೆಗಳು ಮನುಷ್ಯನ ದೇಹದ ಆಕಾರವನ್ನು ವಿಕಾರವಾಗಿಸಿ ಭಯ ಹುಟ್ಟಿಸುವಂತೆ ಮಾಡುತ್ತವೆ. ಇವತ್ತಿನ ಈ ವಿಡಿಯೋದಲ್ಲಿ ಆ ಕಾಯಿಲೆಗಳು ಮತ್ತು ಅದಕ್ಕೆ ತುತ್ತಾದ ಮನುಷ್ಯರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬೈಜಿದ್ ಹುಸೇನ್. ಪ್ರಪಂಚದಲ್ಲಿ ಎಷ್ಟೋ ಜನ ಚಿತ್ರವಿಚಿತ್ರವಾದ ರೋಗಗಳಿಂದ ಬಳಲುತ್ತಿದ್ದಾರೆ ಮತ್ತು ರೋಗಗಳು ಯಾವ ತರಹ ಇವೆ ಎಂದರೆ ಡಾಕ್ಟರ್ಗಳಿಗೂ ಸಹ ಈ ರೋಗಕ್ಕೆ ಪರಿಹಾರ ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ಬಾಂಗ್ಲಾದೇಶದ ವಾಸಿಯಾಗಿರುವ ಈ ಬಾಲಕ 5 ವರ್ಷದವನಾಗಿದ್ದು ಇವನೂ ಸಹ ಒಂದು ವಿಚಿತ್ರ ಕಾಯಿಲೆಯಿಂದ ಬಳಲುತ್ತಿದ್ದಾನೆ. ಈ ಕಾಯಿಲೆಯಿಂದ ಇವನಿಗೆ ಸಣ್ಣ ವಯಸ್ಸಿನಲ್ಲೇ ದೇಹದ ಚರ್ಮವೆಲ್ಲ ಮುದ್ದೆಯಾಗಿ ಮುಪ್ಪಾಗಿರುವ ಹಾಗೆ ಕಾಣುತ್ತಿದ್ದಾನೆ. ಈ ಬಾಲಕನ ಹೆಸರು ಬೈಜಿದ್ ಹುಸೇನ್. ಈ ಬೈಜಿದ್ ಹುಸೇನ್ ಪ್ರೊಜೆರಿಯಾ ಎನ್ನುವ ಅಕಾಲ ವೃದ್ಧಾಪ್ಯ ಉಂಟು ಮಾಡುವ ವಿಚಿತ್ರ ರೋಗದಿಂದ ತತ್ತರಿಸಿ ಹೋಗಿದ್ದು, ಈ ರೋಗದ ಕಾರಣದಿಂದಾಗಿ ಶರೀರದ ಮೇಲೆ ವಯಸ್ಸಿನ ಪ್ರಭಾವ 8 ಪಟ್ಟು ವೇಗವಾಗಿ ಬೆಳೆಯುತ್ತದೆ ಮತ್ತು ಮನುಷ್ಯ 13 ವರ್ಷಕ್ಕಿಂತ ಹೆಚ್ಚಾಗಿ ಬದುಕುಳಿಯುವುದಿಲ್ಲ. ಈ ರೋಗದಿಂದ ಅವನು 5ನೇ ವಯಸ್ಸಿನಲ್ಲೇ ವೃದ್ಧನಂತೆ ಕಾಣಿಸುತ್ತಿದ್ದಾನೆ. ಹುಸೇನ್ ವಯಸ್ಸಿನ ಹುಡುಗರು ಇವನ ಜೊತೆ ಬೆರೆತು ಆಟವಾಡಲು ಹೆದರುವುದರಿಂದ ಈ ಬಾಲಕ ಶಾಲೆಗೆ ಹೋಗಲು ಸಾಧ್ಯವಾಗುತ್ತಿಲ್ಲ. ಹುಸೇನ್ ತಂದೆ ತಾಯಿ ಅವನ ಚಿಕಿತ್ಸೆಗಾಗಿ ಆಸ್ತಿ ಪಾಸ್ತಿಯನ್ನೆಲ್ಲ ಮಾರಿದ್ದರೂ ಸಹ ಡಾಕ್ಟರ್ಗಳು ಈ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ಆದರೂ ಅವನ ತಂದೆ ತಾಯಿ ಭರವಸೆ ಕಳೆದುಕೊಳ್ಳದೆ ಅವನಿಗೆ ಈಗಲೂ ಸಹ ಚಿಕಿತ್ಸೆ ಕೊಡಿಸುತ್ತಿದ್ದಾರೆ. ಸ್ಕಾ ಯುವಾನೈ. ಈ ವಿಚಿತ್ರ ಮನುಷ್ಯ ಚೀನಾದ ಲವತೋ ಗ್ರಾಮದ ನಿವಾಸಿಯಾಗಿದ್ದಾನೆ. ಇವನ ಮುಖವು ಭಯಂಕರವಾಗಿದ್ದು ನೋಡಲು ಥೇಟ್ ಏಲಿಯನ್ಗಳ ಥರ ಇದೆ. 54 ವಯಸ್ಸಿನ ಈ ವ್ಯಕ್ತಿಯ ಹೆಸರು ಸ್ಕಾ ಯುವಾನೈಯಾಗಿದ್ದು ಇವನು ಪ್ರಪಂಚದಲ್ಲೇ ಇರುವ ಅತಿ ವಿಚಿತ್ರ ಕಾಯಿಲೆಗೆ ಈಡಾಗಿದ್ದಾನೆ. ಚೀನಾದ ನಿವಾಸಿಯಾಗಿರುವ ಈ ವ್ಯಕ್ತಿಯು ಬಾಲ್ಯದಿಂದಲೂ ನೋಡಲು ವಿಚಿತ್ರವಾಗಿದ್ದ. ಆದರೆ ಅಚಾನಕ್ಕಾಗಿ ಹೈಪರ್ಪ್ಲೇಸಿಯಾ ರೋಗಕ್ಕೆ ತುತ್ತಾಗುತ್ತಾನೆ. ಮೊದಲಿಗೆ ಈ ರೋಗದ ಬಗ್ಗೆ ಅಷ್ಟೇನೂ ಗಂಭೀರವಾಗಿ ಪರಿಗಣಿಸದೆ ಈ ರೋಗದ ಚಿಕಿತ್ಸೆ ತೆಗೆದುಕೊಳ್ಳುವುದಿಲ್ಲ. ಬರುಬರುತ್ತಾ ಈ ರೋಗದ ಪ್ರಮಾಣ ಹೆಚ್ಚಾಗುತ್ತದೆ. ಸದ್ಯ ಈತ ನೋಡಲು ತುಂಬಾ ವಿಚಿತ್ರ ಮತ್ತು ಭಯಂಕರವಾಗಿ ಕಾಣುತ್ತಿದ್ದಾನೆ. ಈ ರೋಗದ ಕಾರಣದಿಂದಾಗಿ ಇವನು ಸರಿಯಾಗಿ ಕೇಳಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಡಾಕ್ಟರ್ಗಳು ಹೇಳುವ ಪ್ರಕಾರ ಸ್ಕಾಯ್ನ ಮುಖದ ಟಿಶ್ಯೂಗಳು ತುಂಬಾ ಬೆಳೆದು ನಿಂತಿವೆ. ಇದಕ್ಕೆ ಕಾರಣ ಮುಖದ ಹೈಪರ್ಪ್ಲೇಸಿಯಾ ರೋಗವಾಗಿದೆ. ಇದರಿಂದಾಗಿ ಈ ವ್ಯಕ್ತಿಯ ಹಲ್ಲುಗಳು ಸಹ ಉದುರಿವೆ. ಸ್ಕಾಯ್ನ ಅಣ್ಣ ಹೇಳುವ ಪ್ರಕಾರ ಡಾಕ್ಟರ್ಗಳು ಆಪರೇಷನ್ ಮಾಡಲು ಹೇಳಿದಾಗ ಅವರ ಆರ್ಥಿಕ ಪರಿಸ್ಥಿತಿ ತುಂಬಾ ಗಂಭೀರವಾಗಿತ್ತು. ಆದರೆ ಈಗ ಅವರು ಇದಕ್ಕೋಸ್ಕರ ದುಡ್ಡು ಕೂಡಿಸಲಾಗಿದ್ದು ಸ್ಕಾಯ್ಗೆ ಸಾಮಾನ್ಯ ಜನರ ಜೀವನ ಜೀವಿಸಲು ವ್ಯವಸ್ಥೆ ಮಾಡಲಾಗುತ್ತಿದೆಯಂತೆ.
ಡೇಡೆ ಕೋಸ್ವರ. ಇಂಡೋನೇಷ್ಯಾದ ಡೇಡೆ ಕೋಸ್ವರನನ್ನು ಟ್ರೀಮೆನ್ ಎಂದು ಕೂಡ ಕರೆಯುತ್ತಾರೆ. ಈತನಿಗೆ ಒಂದು ವಿಚಿತ್ರ ರೋಗವಿತ್ತು. ಈ ರೋಗದಿಂದಾಗಿ ಈತನ ದೇಹವು ಒಂದು ಮರದ ಥರ ಮಾರ್ಪಾಡಾಗಿತ್ತು. ಈ ರೋಗದಿಂದಾಗಿ ಅವನ ಕಾಲು ಮತ್ತು ಕೈಗಳಿಂದ ಮರದ ತೊಗಟೆಯಂಥ ವಸ್ತು ಉದುರುತ್ತಾ ಇತ್ತು. ಈ ಕಾಯಿಲೆಯ ಹೆಸರು ಲವಾಂಡಾಸ್ಕಿ ಲಟ್ಸ್ ಡಿಸ್ಪ್ಲೇಸಿಯಾ. ಈ ರೋಗದಿಂದ ದೇಹದ ಭಾಗಗಳು ಮರದ ರೆಂಬೆ ಕೊಂಬೆಗಳಂತೆ ಬೆಳೆಯಲು ಪ್ರಾರಂಭವಾಗುತ್ತವೆ. ಈ ರೋಗದ ಚಿಕಿತ್ಸೆ ಇಲ್ಲಿಯವರೆಗೂ ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. 2008ರಲ್ಲಿ ಅಮೆರಿಕಾದ ಡಾಕ್ಟರ್ಗಳ ಸತತ ಕಠಿಣ ಪರಿಶ್ರಮದಿಂದಾಗಿ ಆಪರೇಷನ್ ಮಾಡಿ ಈತನ ದೇಹದಿಂದ 8 ಕೆಜಿಯಷ್ಟು ಮರದ ತೊಗಟೆಯಂಥ ವಸ್ತುವನ್ನು ತೆಗೆಯಲಾಯಿತು. ಆದರೆ ಇದಾದ ಕೆಲವೇ ಕೆಲವು ದಿನಗಳಲ್ಲಿ ಇನ್ಫೆಕ್ಷನ್ನಿಂದಾಗಿ ಡೇಡೆಗೆ ಮತ್ತೆ ದೇಹದಲ್ಲಿ ಇದರ ಪ್ರಮಾಣ ಹೆಚ್ಚಾಗುತ್ತದೆ. ವರ್ಷದಲ್ಲಿ 2 ಆಪರೇಷನ್ಗಳಾದರೂ ಡೇಡೆ ಇದರಿಂದ ಮುಕ್ತನಾಗುವುದಿಲ್ಲ. ಅವನ ಹೆಂಡತಿ ಮಕ್ಕಳು ಸಹ ಅವನಿಂದ ದೂರವಾಗುತ್ತಾರೆ. ಜೀವನದ ಕೊನೆಯ ದಿನಗಳಲ್ಲಿ ಡೇಡೆ ಒಬ್ಬಂಟಿಗನಾಗುತ್ತಾನೆ. ರೋಗ ತೀವ್ರವಾದಾಗ ಅವನು ತನ್ನ ಆಹಾರವನ್ನು ತಾನೇ ಸೇವಿಸದ ಪರಿಸ್ಥಿತಿಗೆ ಬರುತ್ತಾನೆ ಮತ್ತು ಕೊನೆಯ ದಿನಗಳಲ್ಲಿ ಅವನ ತೂಕ ಕೇವಲ 5 ಕೆಜಿ ಇತ್ತು ಎಂದು ಡಾಕ್ಟರ್ಗಳು ತಿಳಿಸುತ್ತಾರೆ. ಕೊನೆಗೂ ಡೇಡೆ ಒಂದು ದಿನ ಮರಣ ಹೊಂದುತ್ತಾನೆ. ಆತನಿಗೆ ತಾನು ಗುಣಮುಖನಾಗುತ್ತೇನೆ ಎಂಬ ಭರವಸೆ ಇತ್ತು. ಆದರೆ ದುಃಖಕರ ಸಂಗತಿ ಎಂದರೆ ಅವನು ಆ ವಿಚಿತ್ರ ಕಾಯಿಲೆಯಿಂದ ಗುಣಮುಖನಾಗದೆ ಕೊನೆಯುಸಿರೆಳೆಯುತ್ತಾನೆ. Adam Rainer. Adam ರೇನರ್ನ ಜೀವನದ ಬಗ್ಗೆ ತುಂಬಾ ಕಮ್ಮಿ ಮಾಹಿತಿಗಳು ದೊರಕಿವೆ. ಆದರೆ ರೇನರ್ನ ಕಾಯಿಲೆ ಮಾತ್ರ ಮೆಡಿಕಲ್ ಇತಿಹಾಸದ ಅತಿ ರಹಸ್ಯ ಕಾಯಿಲೆಗಳಲ್ಲಿ ಒಂದಾಗಿದೆ. ಆಡಮ್ನ 21 ವರ್ಷದವರೆಗೆ ಅವನ ಎತ್ತರ 4 ಫೀಟ್ಗಳಿಗಿಂತ ಕಮ್ಮಿ ಇದ್ದರಿಂದ ಅವನನ್ನು ಡಾಕ್ಟರ್ಗಳು ಕುಳ್ಳ ಎಂದು ಘೋಷಣೆ ಮಾಡಲಾಗಿತ್ತು. ಅದಾದ ನಂತರ ಆದದ್ದೇ ಚಮತ್ಕಾರ. ಆಡಮ್ನ 32ನೇ ವಯಸ್ಸಿನವರೆಗೂ ಬರುಬರುತ್ತಾ ಅವನು 7 ಫೀಟ್ 2 ಇಂಚು ಎತ್ತರವಾಗಿ ಒಬ್ಬ ವಿಶಾಲ ದೈತ್ಯ ಮಾನವನಾಗಿ ಬದಲಾಗುತ್ತಾನೆ. ಒಂದು ರೋಗದಿಂದಾಗಿ ಅವನ ದೇಹದ ಎತ್ತರವು ವರ್ಷಕ್ಕೆ 3.50 ಇಂಚು ಎತ್ತರ ಬೆಳೆಯಲಾರಂಭಿಸಿತು. ಶರೀರದಲ್ಲಿ ಆದ ಅಸಾಧಾರಣ ಬೆಳವಣಿಗೆಯಿಂದ ಅವನ ಮೂಳೆಗಳು ದುರ್ಬಲವಾಗುತ್ತಾ ಹೋದವು. ಆಡಮ್ನ ಮೆದುಳಿನ ಪಿಯೂಷ್ ಗ್ರಂಥಿ ಈ ರೋಗಕ್ಕೆ ಕಾರಣವೆಂದು ಹೇಳಲಾಗುತ್ತದೆ. ಮೆದುಳಿನ ಈ ಭಾಗದಲ್ಲಿ ಒಂದು ಟ್ಯೂಮರ್ ಇರುವುದರಿಂದ ಅವನ ಶರೀರವು ತುಂಬಾ ವೇಗವಾಗಿ ಬೆಳೆಯಲಾರಂಭಿಸಿತ್ತು. ಕೊನೆಯ ದಿನಗಳನ್ನು ಆಡಮ್ ವೃದ್ಧಾಶ್ರಮದಲ್ಲಿ ಕಳೆದಿದ್ದ ಮತ್ತು 51 ವರ್ಷಕ್ಕೆ ತೀರಿಕೊಂಡಾಗ ಅವನ ಎತ್ತರ 7 ಫೀಟ್ 8 ಇಂಚು. ಮೆಡಿಕಲ್ ಇತಿಹಾಸದಲ್ಲೇ ಆಡಮ್ ಒಬ್ಬ ಅತಿ ಕುಳ್ಳ ಮತ್ತು ಅತಿ ಎತ್ತರದ ಎರಡೂ ಮೆಡಿಕಲ್ ಕಂಡೀಷನ್ಗಳನ್ನು ಅನುಭವಿಸಿದ್ದ ವ್ಯಕ್ತಿಯಾಗಿದ್ದ. ಜೋಸೆಫ್ ಮೆರಿಕನ್. ಜೋಸೆಫ್ ಮೆರಿಕನ್ ಪ್ರಪಂಚದ ರಹಸ್ಯವಾದ ಕಾಯಿಲೆಯಿಂದ ಬಳಲುತ್ತಿದ್ದ. ಅವನು ಮೃತನಾಗಿ 127 ವರ್ಷಗಳು ಕಳೆದರೂ ಆತನ ರೋಗ ಇಂದಿಗೂ ರಹಸ್ಯವಾಗಿಯೇ ಉಳಿದಿದೆ. ಡಾಕ್ಟರ್ಗಳು ಹೇಳುವ ಪ್ರಕಾರ ಈ ಥರದ ರಹಸ್ಯವಾದ ಕಾಯಿಲೆಗಳಿಗೆ ಇಂದೂ ಸಹ ಪರಿಹಾರವಿಲ್ಲವಂತೆ. ಎಲಿಫೆಂಟ್ ಮ್ಯಾನ್ ಎಂದೇ ಪ್ರಸಿದ್ಧವಾಗಿದ್ದ ಜೋಸೆಫ್ ಮೆರಿಕನ್ನ ತಲೆ ಮತ್ತು ದೇಹದ ಕೆಲವು ಭಾಗಗಳ ಆಕಾರವು ತುಂಬಾ ವಿಕಾರವಾಗಿದ್ದವು. ಈತನಿಗೆ ತುಂಬಾ ಸಣ್ಣ ವಯಸ್ಸಿನಿಂದಲೇ ದೇಹದ ಆಕಾರ ವಿಕಾರವಾಗಲು ಆರಂಭವಾಗಿತ್ತು. ಜೋಸೆಫ್ 11 ವರ್ಷದವನಿರುವಾಗಲೇ ತಾಯಿ ತೀರಿಕೊಂಡಿದ್ದರಿಂದ ಅವನ ತಂದೆ ಮತ್ತೊಂದು ಮದುವೆಯಾದ. ಅದಾದ ನಂತರ ಅವನನ್ನು ಮನೆಯಿಂದ ಹೊರದೂಡಲಾಯಿತು.
ಹೊಟ್ಟೆಪಾಡಿಗಾಗಿ ಈತ ಕೆಲಸ ಹುಡುಕಲು ಮುಂದಾದಾಗ ಈತನ ದೇಹದ ವಿಕಾರತೆಯನ್ನು ನೋಡಿ ಕೆಲಸ ಕೊಡಲು ಯಾರೂ ಮುಂದಾಗಲಿಲ್ಲ. 1884ರಲ್ಲಿ ಜೋಸೆಫ್ ಒಬ್ಬ ಶೋಮ್ಯಾನ್ ಜೊತೆ ಮಾತನಾಡಿ ಅವನಲ್ಲಿ ಕೆಲಸಕ್ಕೆ ಸೇರಿಕೊಂಡ. ಆಗ ಆ ಶೋಮ್ಯಾನ್ ಅವನ ವಿಕಾರತೆಯನ್ನು ತಮಾಷೆಯಾಗಿ ತೋರಿಸಲು ಜನರಿಗೆ ಶೋಗಳನ್ನು ಆರಂಭಿಸಿದ. ಹೀಗೆ ಲಂಡನ್ನಲ್ಲಿ ಶೋ ಮಾಡುವಾಗ ಜೋಸೆಫ್ ಮೇಲೆ ಹೆಸರಾಂತ ಸರ್ಜನ್ ಫ್ರೆಡ್ರಿಕ್ ಟ್ರೆವೆಸ್ ಕಣ್ಣು ಬಿದ್ದಿತ್ತು. ಅದಾದ ನಂತರ ಸರ್ಜನ್ ಜೋಸೆಫ್ರನ್ನು ಲಂಡನ್ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರು. ಜೋಸೆಫ್ ಅವನ ಮುಂದಿನ ಜೀವನವನ್ನು ಅಲ್ಲಿಯೇ ಕಳೆಯಬೇಕಾಯಿತು. ಕೇವಲ 27 ವರ್ಷದವನಿದ್ದಾಗ ಜೋಸೆಫ್ ಮರಣ ಹೊಂದಿದ. ಆ ಸಮಯದಲ್ಲಿ ತುಂಬಾ ಡಾಕ್ಟರ್ಗಳು ಅವನ ದೇಹದ ಮೇಲೆ ಪರೀಕ್ಷೆ ಮಾಡಿದರು. ಆದರೆ ಅವನ ತಿರುಚಿದ ತಲೆ, ಸಡಿಲವಾದ ಚರ್ಮ, ತುಂಬಾ ದಪ್ಪವಾಗಿದ್ದ ಬಲಗೈನ ಅಸಲಿ ಕಾರಣ ವೈದ್ಯಲೋಕಕ್ಕೆ ಗೊತ್ತೇ ಆಗಲಿಲ್ಲ. ವಿಜ್ಞಾನಿಗಳು ಜೋಸೆಫ್ನ ಮೂಳೆಗಳಿಂದ DNA ಪರೀಕ್ಷೆ ನಡೆಸಿ ಇದು ಯಾವ ರೋಗವೆಂದು ಕಂಡುಹಿಡಿಯಬೇಕೆಂದಿದ್ದರು. ಆದರೆ ಅದು ಅಸಾಧ್ಯವಾದ್ದರಿಂದ ಜೋಸೆಫ್ ಮೆರಿಕನ ರೋಗವು ಇಂದಿಗೂ ಸಹ ವೈದ್ಯಲೋಕಕ್ಕೆ ಒಂದು ಸವಾಲಾಗೇ ಉಳಿದಿದೆ. ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಖಂಡಿತ ಲೈಕ್ ಮಾಡಿ ಮತ್ತು ಈ ವಿಡಿಯೋದ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಮತ್ತು ಈ ಮಾಹಿತಿ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ.